ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಇಡೀ ದಿನ ರಾಜಕೀಯ ವಲಯದಲ್ಲಿ ಚರ್ಚೆಯಾಗುತ್ತಿರುವ ವಿಚಾರ, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಬದಲಾಗ್ತಾರ? ಮಾಧ್ಯಮಗಳಲ್ಲಿ ಇದು ಬಹಳ ಗಂಭೀರ ವಿಚಾರವಾಗಿ ಚರ್ಚೆ ನಡೀತಾ ಇದೆ. ಅದರ ಜೊತೆಗೆ ಭಾರತೀಯ ಜನತಾ ಪಕ್ಷ, ಇದು ಕಾಂಗ್ರೆಸ್ ಪಕ್ಷ ಏನಿದೆ, ಅವರು ಕಾಂಗ್ರೆಸ್ ಪಕ್ಷದವರು ಟ್ವೀಟ್ ಮಾಡಿರುವುದರಿಂದ ಪ್ರಾರಂಭ ಆಗಿದೆ. ಇದು ಅವರು ಉದ್ದೇಶಪೂರ್ವಕವಾಗಿ ಮಾಡಿದ್ದು, ಜನರ ಲಕ್ಷ್ಯವನ್ನು ಬೇರೆಡೆಗೆ ಸೆಳೆಯುವುದಕ್ಕಾಗಿ ಮಾಡಿದ್ದು. ಅದರಂತೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವ ಭಿನ್ನಾಭಿಪ್ರಾಯಗಳೇನಿವೆ ಅದನ್ನು ಮುಚ್ಚಿ ಹಾಕುವುದಕ್ಕೆ ಮಾಡಿದ್ದು ಅನ್ನೋದು ಆರೋಪಿಸ್ತಿದ್ದಾರೆ. ಆದರೆ ಬೊಮ್ಮಾಯಿಯವರು ಬದಲಾಗ್ತಾರ? ಈ ವಾತಾವರಣ ಸೃಷ್ಟಿಯಾದದ್ದು ಹೇಗೆ? ಬೊಮ್ಮಾಯಿಯವರನ್ನ ಬದಲಾಯಿಸಲಾಗುತ್ತಿದೆ ಅಂತ ಹೇಳಿದವರು ಯಾರು? ಆ ಸುದ್ದಿಯ ಮೂಲ ಯಾವುದು? ಪ್ರಾಯಶಃ ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕರೊಬ್ಬರು ಈ ಮಾತನಾಡಿದ್ರು. ಅವರು ಸುರೇಶ್ ಗೌಡ ಅವರು ಬದಲಾಗ್ತಾರೆ ಅಂತ ಹೇಳಿದ್ರು. ಅದರ ಜೊತೆಗೆ ಚರ್ಚೆ ಪ್ರಾರಂಭ ಆಯಿತು. ಚರ್ಚೆ ಪ್ರಾರಂಭವಾದ ಮೇಲೆ ವಿಭಿನ್ನ ಅಭಿಪ್ರಾಯಗಳು. ಇದರ ಉದ್ದೇಶ ಏನು ಆಗಿದ್ರೆ, ಯಾರು ಇದರ ಹಿಂದೆ ಇರುವವರು ನಿಜವಾಗಿ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಕರ್ನಾಟಕದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರನ್ನ ಬದಲು ಮಾಡ್ತಾರೆ, ಆ ರೀತಿ ಆಲೋಚನೆ ಮಾಡ್ತಾರೆ ಅನ್ನೋದು ನಿಜ. ಬೊಮ್ಮಾಯಿ ಬದಲಾಗ್ತಾರೆ. ಒಂದು ಬಿಜೆಪಿ ವರಿಷ್ಠರು ಹೀಗೆ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾಕೆಂದರೆ ನಮಗೆ ಗುಜರಾತ್ ನಮ್ಮ ಮುಂದೆ ಉದಾಹರಣೆ ಇದೆ. ಗುಜರಾತ್ನಲ್ಲಿ ಬಿಸಿ ಚುನಾವಣೆ ಇನ್ನು ಎಂಟು ತಿಂಗಳ ಇರುವಾಗಲೇ ಬದಲಾಯಿಸಿದ್ರು. ಸೊ ಇದು ಒಂದು. ಆದ್ದರಿಂದ ಭಾರತೀಯ ಜನತಾ ಪಕ್ಷದವರು ವರಿಷ್ಠರು ಇದೇ ರೀತಿ ತೀರ್ಮಾನವನ್ನು ತೆಗೆದುಕೊಂಡು ಹೀಗೆ ಮಾಡ್ತಾರೆ ಅಂತ ಹೇಳುವುದು ಕಷ್ಟ. ಇದು ಮೊದಲನೇ. ಎರಡನೇದು, ಬೊಮ್ಮಾಯಿಯವರನ್ನ ಅಸ್ಥಿರಗೊಳಿಸುವ ಒಂದು ಯತ್ನ ಏನಿದೆ. ನೀವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇರಿ, ಬೊಮ್ಮಾಯಿಯವರು ಒಂದು ರೀತಿ ಮೊದಲಷ್ಟು ಆಕ್ಟಿವ್ ಆಗಿದ್ದಂತೆ ಕಾಣ್ತಾ ಇಲ್ಲ. ಅಮಿತ್ ಶಾ ಅವರು ಯಾಕೆ ಬಂದರು, ಅವ್ರು ಏನು ಮಾತಾಡಿದ್ರು, ಏನು ಹೇಳಿದ್ರು, ಇದು ಯಾವುದೇ ವಿವರಗಳು ಸಾರ್ವಜನಿಕವಾಗಿ ಲಭ್ಯ ಇಲ್ಲ, ಗೊತ್ತಿಲ್ಲ ಯಾಕೆ ಬಂದರು, ಏನು ಅಂದರು ಸರ್ಕಾರದ ಬಗ್ಗೆ. ಅಂದರೆ ಒಂದಂತೂ ನಿಜ, ಭಾರತೀಯ ಜನತಾ ಪಕ್ಷದ ವರಿಷ್ಠರಿಗೆ ಆತಂಕ ಕಾಡ್ತಾ ಇದೆ. ಕರ್ನಾಟಕದಲ್ಲಿ ಇನ್ನೇನು ಒಂದು ವರ್ಷದ ಒಳಗಡೆ ಎಂಟೊಂಬತ್ತು ತಿಂಗಳಿನಲ್ಲಿ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲುವ ಸಾಧ್ಯತೆ ಏನಿದೆ ಅದು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಬಿಜೆಪಿ ಇದು ಅಂತ ಸೇಫ್ ವಿಕೆಟ್ ಅಂತ ಈಗ ಅನಿಸ್ತಾ ಇದೆ. ಸೊ ಇದು ಬಿಜೆಪಿ ವರಿಷ್ಠರು ಆಂತರಿಕವಾಗಿ ನಡೆಸಿರುವ ಸಮೀಕ್ಷೆಗಳು ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿವೆ ಅಂತ ಹೇಳಲಾಗ್ತಾ ಇದೆ.
ಬಿ ಜೆ ಪಿ ವರಿಷ್ಠರು ಸಾಧಾರಣವಾಗಿ ಅವರ ಕಾರ್ಯವಿಧಾನ ಅಂತಂದರೆ ಅವರ ಅಧಿಕಾರಿಗಳು ಬೇರೆ ಬೇರೆ ಯಾವ್ದ್ಯಾವುದು ಏಜೆನ್ಸಿಗಳಿವೆ ಅದನ್ನು ಬಳಸಿ ವಸ್ತುಸ್ಥಿತಿಯನ್ನು ಗಮನಿಸ್ತಾರೆ. ಸೊ ಬಿ ಜೆ ಪಿಗೆ ಇದು ಸುಲಭವಾದ ಜಯವನ್ನು ತಂದುಕೊಡುವ ವಾತಾವರಣ ಇವತ್ತಿಲ್ಲ. ಅದರ ಜೊತೆಗೆ ಯು ಸಿ ಬಿ ಜೆ ಪಿಯ ಬೆಂಬಲಕ್ಕಿರುವ ಅಥವಾ ಬಿ ಜೆ ಪಿಯ ಹಿಂದಿರುವ ಅಥವಾ ಬಿ ಜೆ ಪಿ ಶಕ್ತಿಯಾಗಿರುವ ಕಾರ್ಯಕರ್ತರು, ಸಂಘ ಪರಿವಾರದ ಅವರಿಗೆ ಪ್ರವೀಣ್ ನೆಟ್ಟಾರು ಕೊಲೆಯ ನಂತರ ಅವರು ಸರ್ಕಾರದ ಮೇಲೆ ಕೋಪಗೊಂಡಿದ್ದಾರೆ ಅನ್ನೋದು ನಿಜ. ಆದರೆ ಅವರ ಕೋಪಕ್ಕೆ ಯಾರು ಬಲಿಯಾಗ್ತಾರೆ? ಹಾಗಿದ್ರೆ ಈ ಕೋಪವನ್ನು ತಣಿಸುವ ಬಗೆ ಯಾವುದು? ಇದು ಬಿ ಜೆ ಪಿಯ ಮುಂದಿರುವ ಸವಾಲು. ಯಾಕೆಂದರೆ ಅವರು ಏನು ಒತ್ತಾಯ ಮಾಡ್ತಾರೋ ಆ ಒತ್ತಾಯವನ್ನು ಇಂಪ್ಲಿಮೆಂಟ್ ಮಾಡುವ ಅಧಿಕಾರ ಅಥವಾ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಅದು ಬಹಳ ಸ್ಪಷ್ಟವಾಗಿ ಎರಡು ಮುಸ್ಲಿಂ ಸಂಘಟನೆಗಳಿವೆ, ಎಸ್ ಡಿ ಪಿ ಐ ಮತ್ತು ಇನ್ನೊಂದು ಸಂಘಟನೆಯನ್ನು ನಿಷೇಧಿಸಬೇಕು ಅನ್ನೋದು ಒತ್ತಾಯ. ಅದು ನಿಷೇಧಿಸದಂತೆ ಕೇಂದ್ರ ಸರ್ಕಾರ ಮಾಡಬೇಕು. ಅವರು ಮಾಡದೇನೆ ಅದನ್ನ ರಾಜ್ಯ ಸರ್ಕಾರದ ಮೇಲೆ ಮೇಲೆ ಗೂಬೆ ಕೂರ್ಸೋಕ್ಕಾಗಲ್ಲ. ಆದರೆ ಈ ಎಲ್ಲ ಪರಿಣಾಮ ಏನಿದೆ, ಇದರ ಪರಿಣಾಮ, ಈ ಬೆಳವಣಿಗೆಗಳ ಪರಿಣಾಮ ಏನಿದೆ ಅದು ಬಿ ಜೆ ಪಿಯ ಕುತ್ತಿಗೆ ಬಂದಿದೆ. ಅವರೇ ಬೆಂಕಿ ಹಚ್ಚಿದ್ದು, ಅವರೇ ಈಗ ಬೆಂಕಿಯನ್ನು ನಂದಿಸುವ ಕೆಲಸವನ್ನು ಕೂಡ ಅವರೇ ಮಾಡಬೇಕು. ಯಾರು ಮಾಡಬೇಕು? ತಕ್ಷಣ ಹೇಳೋದು ಬಸವರಾಜ ಬೊಮ್ಮಾಯಿ. ಬಸವರಾಜ ಬೊಮ್ಮಾಯಿ ಅವರಿಗೆ ಈಗ ಮತಗಳನ್ನು ತರುವ ಒಂದು ಶಕ್ತಿ ಇಲ್ಲ. ಅವರು ಯಡಿಯೂರಪ್ಪ ಅಲ್ಲ. ಬಹುತೇಕ ಸಂದರ್ಭದಲ್ಲಿ ಒಬ್ಬ ಪ್ರಬಲ ನಾಯಕರನ್ನ ಬದಲಾಯಿಸಿ ಇನ್ನೊಬ್ಬ ನಾಯಕನನ್ನ ತಂದ ಸಂದರ್ಭದಲ್ಲಿ ಅವ್ರ ರಿಪ್ಲೇಸ್ಮೆಂಟ್ ಇದೆಯಲ್ಲ, ಅದು ಸುಲಭವಾದದ್ದಲ್ಲ. ಅದರ ಜೊತೆಗೆ ನೀವು ಉಳಿದ ರಾಜ್ಯಗಳ ಸ್ಥಿತಿ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿಯ ಕ್ಯಾಡರ್ ಎಷ್ಟೇ ಬ ಪ್ರಬಲವಾಗಿರಲಿ, ಎಷ್ಟೇ ಬಲವಾಗಿರಲಿ, ಏನೇ ಇರಲಿ, ಅವರಿಗೆ ಒಂದು ಮುಖ. ಆ ಮುಖ ಯಡಿಯೂರಪ್ಪನವರ ಮುಖದ ಬದಲಿಗೆ ಇನ್ನೊಂದು ಮುಖ ಬರೋದು ಸುಲಭವಾದದ್ದಲ್ಲ. ಯಾಕೆಂದರೆ ಯಡಿಯೂರಪ್ಪನವರ ರಾಜಕಾರಣದ ರೀತಿ ನೀತಿನೇ ಬೇರೆ. ಅವರು ಎಲ್ಲ ಸಂದರ್ಭದಲ್ಲೂ ಪಕ್ಷದ ವರಿಷ್ಠರಿಗೆ ತಲೆಬಾಗ್ತಿರಲಿಲ್ಲ. ಅವರಿಗೆ ಗೊತ್ತಿತ್ತು, ಅದು ಕೋಮುಗಲಭೆ ವಿಚಾರಗಳನ್ನೇ ತೆಗೆದುಕೊಳ್ಳಿ. ಈಗ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದರೆ ರಾಜ್ಯ ಸರ್ಕಾರ ಇಷ್ಟು ವಿಫಲ ಆಗ್ತಿರಲಿಲ್ಲ. ಅಥವಾ ನನಗನಿಸುವಾಗ ಈ ಹಂತಕ್ಕೆ ಹೋಗುವ ಒಂದು ವಾತಾವರಣ ಸೃಷ್ಟಿಯಾಗೋದಕ್ಕೆ ಯಡಿಯೂರಪ್ಪ ಕೊಡ್ತಾನೆ ಇರಲಿಲ್ಲ. ಆದರೆ ಈಗಿರುವವರು ಬಸವರಾಜ ಬೊಮ್ಮಾಯಿ. ಸೊ ಬೊಮ್ಮಾಯಿ ಇವಾಗ ಆ ಶಕ್ತಿ ಇಲ್ಲ. ಅವರು ಇವತ್ತು ಕೂಡ ಸಂಘ ಪರಿವಾರ ಬೊಮ್ಮಾಯಿಯವರನ್ನ ತಾ ತಮ್ಮವರು ಅಂತ ಒಪ್ಕೊಂಡೇ ಇಲ್ಲ. ಸೊ ಅದರಂತೆ ನನಗನ್ಸುವ ಬೊಮ್ಮಾಯಿಯವರಿಗೂ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಅವರು ಜನತಾ ಪರಿವಾರದಿಂದ ಬಂದಂಥವ್ರು.
ಸೊ ಅವರು ಹೊರಗಿನವರು, ಒಳಗಿನವರಲ್ಲ. ಸಾಧಾರಣವಾಗಿ ಸಂಘ ಪರಿವಾರ ತಮ್ಮವರು ಒಳಗಿನವರು ಅಂತ ಏನಿದೆ ಅವರನ್ನು ಸ್ವೀಕಾರ ಮಾಡುವುದು ಅಷ್ಟು ಸುಲಭ ಅಲ್ಲ. ಅವರೊಂಥರ ಟೆಸ್ಟ್ ಮಾಡ್ತಾ ಇರ್ತಾರೆ. ಟೆಸ್ಟ್ ಮಾಡಿ ಮಾಡಿ ಓಕೆ, ಈ ಮನುಷ್ಯ ಹೇಗೆ, ನಮ್ಮವನ ಇವನು, ಸಂಘ ಪರಿವಾರದ ಎಜೆಂಡಾವನ್ನು ಇವರು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಾರೆ, ಇಂಥದನ್ನೆಲ್ಲ ಬಹಳ ಸೂಕ್ಷ್ಮವಾಗಿ ಅವರು ಗಮನಿಸ್ತಿರ್ತಾರೆ. ಸೊ ಇದುವರೆಗೆ ಅದನ್ನು ನಾನು ಹೀಗೆ ಹೇಳ್ಬೋದು, ಸೊ ಬಿ ಜೆ ಪಿ ಅಥವಾ ಸಂಘ ಪರಿವಾರದ ಗರ್ಭಗುಡಿಯ ಒಳಗೆ ಬೊಮ್ಮಾಯಿಯವರಿಗೆ ಪ್ರವೇಶ ಸಿಕ್ಕಿಲ್ಲ. ಅವ್ರು ಕೂತ್ಕೊಂಡು ಗಂಟೆ ಹೊಡಿತಾ ಇರ್ಬೇಕು ಅಥವಾ ದೇವಸ್ಥಾನದ ಕಸ ಹೊಡಿಬೇಕು ಅಷ್ಟೇ, ಅಥವಾ ಭಕ್ತರಾಗಿ ಹೊರಗಡೆ ಸರದಿ ಸಾಲಿನಲ್ಲಿ ನಿಂತಿರಬೇಕು. ಆ ಸಿಚುವೇಶನ್ ಇದೆ. ಈ ಗರ್ಭಗುಡಿ ಅಂದ ತಕ್ಷಣ ನನಗೆ ನಂಜೇಗೌಡರು ಹೇಳಿದ ಒಂದು ಮಾತು ನೆನಪಾಗುತ್ತೆ. ಕರ್ನಾಟಕದ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರಾಗಿದ್ದವರು ನಂಜೇಗೌಡ. ಅವರು ಬಿಜೆಪಿಗೆ ಹೋಗಿದ್ದು. ಅವರು ಆ ಬಿಜೆಪಿ ಬಿಡುವ ಸ್ಥಿತಿ ಬಂದಾಗ ಇದೇ ಒಂದು ಗರ್ಭಗುಡಿ ಮಾತನಾಡಿದ್ರು. ಸೊ ಈ ಗರ್ಭಗುಡಿಯ ಒಳಗಡೆ ನಮಗೆ ಪ್ರವೇಶ ಇರಲ್ಲ, ಇಲ್ಲಿರುವುದೇ ಗರ್ಭಗುಡಿಯ ಸಂಸ್ಕೃತಿ. ಸೊ ಬಹಳಷ್ಟು ಜನ ಡಾಕ್ಟರ್ ಜೀವರಾಜ್ ಆಳ್ವ ಬಿಜೆಪಿಗೆ ಹೋದರು, ಅವ್ರಿಗೂ ಗರ್ಭಗುಡಿಯ ಒಳಗೆ ಪ್ರವೇಶ ಸಿಗಲೇ ಇಲ್ಲ. ಈಗ ಬೊಮ್ಮಾಯಿ ಅವರಿಗೂ ಕೂಡ ಗರ್ಭಗುಡಿಯ ಒಳಗೆ ಪ್ರವೇಶ ಸಿಕ್ಕಿಲ್ಲ. ಆದ್ದರಿಂದ ಸಂಘ ಪರಿವಾರ ಬಹಳ ಗಂಭೀರವಾಗಿ ಆಲೋಚನೆ ಮಾಡ್ತಾ ಇದ್ದ ಕಾರಣ ಒಂದು, ಈ ಬೊಮ್ಮಾಯಿ ಅವ್ರನ್ನ ಏನು ಮಾಡಬೇಕಪ್ಪ. ಸೊ ಇದ್ರ ಬಗ್ಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಬೋದು, ಇದೇ ರೀತಿಯ ತೀರ್ಮಾನ ತೆಗೆದುಕೊಳ್ಳುತ್ತಾರೆ ಅಂತ. ಆದರೆ ಒಬ್ಬ ಮುಖ್ಯಮಂತ್ರಿಯಾದವನನ್ನ ಅಸ್ಥಿರಗೊಳಿಸುವಂಥ ಒಂದು ಯತ್ನ ಇದೆಯಲ್ಲ, ಅದು ಬಿಜೆಪಿ ಮಾಡ್ತಾರೆ. ಬಿಜೆಪಿಯ ವರಿಷ್ಠರ ಇವತ್ತಿನ ಆಲೋಚನಾ ಕ್ರಮ ಹೇಗೆ ಅಂತಂದ್ರೆ, ಒಂದು, ಅವರು ತಮ್ಮ ಮಿತ್ರ ಪಕ್ಷದವರಾಗಿದ್ದರೆ ಆ ಮಿತ್ರ ಪಕ್ಷವನ್ನೇ ಒಡೆದುಬಿಟ್ಟು ಅವರನ್ನು ನಾಶಪಡಿಸಿ ಮೂಲೆಗೆ ತಳ್ಳಿ ತಮ್ಮ ಸರ್ಕಾರ ಮಾಡೋದು. ದಿಸ್ ಒಂದು ವಿಧಾನ. ಅದು ಮಹಾರಾಷ್ಟ್ರದಲ್ಲಿ ಮಾಡಿದ್ದು ಗೊತ್ತಿದೆ. ನಾನು ನಿನ್ನೆನೂ ಹೇಳಿದೆ, ಹಲವಾರು ಬಿಜೆಪಿಯ ಮಿತ್ರ ಪಕ್ಷಗಳು ಬಿಜೆಪಿಯ ಸ್ನೇಹದಲ್ಲಿ ಕುದ್ದು ಬೆಂದು ಹೋಗ್ಬಿಟ್ಟಿದೆ, ನಾಶ ಆಗಿದೆ. ಅದನ್ನು ನೀವು ಹಲವು ಉದಾಹರಣೆ ಕೊಡಬಹುದು. ಅಕಾಲಿ ದಳದ ಸ್ಥಿತಿ ಅದೇ ಆದದ್ದು. ಅದರಂತೆ ನೀವು ಇನ್ನೂ ಕೆಲವು ರಾಜ್ಯಗಳಲ್ಲದೆ ಅಕಾಲಿಗಳು ಹಾಗೆ ಆಗೋದ್ರು, ಬಿ ಜೆ ಪಿ ಮಿತ್ರತ್ವ ಅವರನ್ನು ನಾಶಪಡಿಸ್ಕೊಳ್ತು. ತೆಲುಗು ದೇಶಂ ಅದೇ ಸಿಚುವೇಶನ್ ಹೋಯಿತು. ಸೊ ಮಹಾರಾಷ್ಟ್ರದಲ್ಲಿ ಶಿವಸೇನೆಯ ಗತಿ ಅದೇ. ಸೊ ಹೀಗೆ ಅಸ್ಥಿರಗೊಳಿಸುವ ಒಂದು ಮಾರ್ಗ ಅಂದರೆ ಮಿತ್ರ ಪಕ್ಷವಾಗಿದ್ದರೆ ಅವರನ್ನ ಈ ರೀತಿ ನಾಶಪಡಿಸು. ಪಕ್ಷದ ಒಳಗಡೆ ಇದ್ದರೆ ಯಾವುದೇ ರಾಜ್ಯದ ಒಬ್ಬ ನಾಯಕ ಪ್ರಬಲನಾಗುವುದಕ್ಕೆ ಬಿಜೆಪಿ ವರಿಷ್ಠರೇ ಅವಕಾಶ ಕೊಡಲ್ಲ. ಅವರನ್ನ ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದಕ್ಕಾಗಿ ಬೇರೆ ಬೇರೆ ಮಾರ್ಗಗಳನ್ನು ಅವರು ಅನುಸರಿಸ್ತಾ ಇರ್ತಾರೆ. ಯಡಿಯೂರಪ್ಪ ಕೊನೆಯ ದಿನಗಳಲ್ಲಿ ನೋಡಿ, ಯಡಿಯೂರಪ್ಪ ಕೊನೆಯ ದಿನದಲ್ಲೂ ಕೂಡ ಯಡಿಯೂರಪ್ಪನವರ ಬದಲಾಯಿಸಲಾಗುತ್ತೆ ಅನ್ನುವ ಸುದ್ದಿ ಹಲವು ಕಡೆಯಿಂದ ಹಲವು ಸಂದರ್ಭದಲ್ಲಿ ಬಂದರೂ ಕೂಡ ಪಕ್ಷದ ವರಿಷ್ಠರು ಅದನ್ನು ಡಿನೈ ಮಾಡ್ತಾ ಬಂದರು. ಯಾವ ಕಾರಣಕ್ಕೂ ಯಡಿಯೂರಪ್ಪ ಬದಲಾವಣೆ ಇಲ್ಲ ಅಂತ ಅವರು ಬದಲು ಮಾಡುವ ಕೆಲವೇ ದಿನಗಳ ಮೊದಲು ಕರ್ನಾಟಕದ ಉಸ್ತುವಾರಿ ಅರುಣ್ ಸಿಂಗ್ ಅವರು ಹೇಳಿದರು.
ಆದರೆ ಈಗಲೂ ಕೂಡ ಅದೇ ವಾತಾವರಣ ಸೃಷ್ಟಿಯಾಗಿದೆ. ಬಟ್ ಅರುಣ್ ಸಿಂಗ್ ಅವರು ಹೆಚ್ಚು ಮಾತನಾಡೋದು ಕಾಣ್ತಾ ಇಲ್ಲ, ಬರ್ತಾ ಇಲ್ಲ. ಅದರ ಜೊತೆಗೆ ವರಿಷ್ಠರು ಯಾರು ಗಟ್ಟಿ ಧ್ವನಿಯಲ್ಲಿ ಆ ಮಾತನ್ನು ಹೇಳ್ತಾ ಇಲ್ಲ, ಬೊಮ್ಮಾಯಿ ಅವರನ್ನು ಬದಲಾಯಿಸೋಲ್ಲ ಅಂತ ಸ್ಪಷ್ಟೀಕರಣ ಕೂಡ ಬರೋದು ಕಡಿಮೆ ಆಗಿದೆ ಬಿಜೆಪಿ ವರಿಷ್ಠರು. ಅಂದರೆ ಅವರ ತಕ್ಷಣದ ಉದ್ದೇಶ ಇನ್ನಷ್ಟು ಬೊಮ್ಮಾಯಿಯವರನ್ನ ದುರ್ಬಲಗೊಳಿಸುವುದೇ ಆಗಿದೆ. ಹಾಗೂ ಹಾಗೆ ನಮ್ಮಲ್ಲಿ ಬಲಿ ಕೊಡುವ ಪರಂಪರೆ ಇದೆ, ಅದನ್ನು ಬಿಜೆಪಿ ಅದ್ಭುತವಾಗಿ ಮಾಡ್ತಾರೆ. ಸೊ ಯಾವುದೋ ಒಂದು ಸಂದರ್ಭದಲ್ಲಿ ಬಂದರೂ ಒಂದು ಬಲಿ ಕೊಟ್ಬಿಟ್ಟು ದೇವರನ್ನು ಇನ್ಯಾರನ್ನೋ ಶಾಂತಪಡಿಸುವಂತಹದ್ದು. ಇಲ್ಲಿ ನೀವು ಕಾರ್ಯಕರ್ತರನ್ನ ಬಿಜೆಪಿ ದೇವರು ಅಂದ್ಕೊಳ್ಳಿ, ಕಾರ್ಯಕರ್ತರ ಸಿಟ್ಟು ಬಿಜೆಪಿ ಮೇಲೆ ಬಂದರೆ ಅದನ್ನ ಬೊಮ್ಮಾಯಿ ಅವರ ಹತ್ರ ತಿರುಗಿಸಿ ಅಥವಾ ಹೋಮ್ ಮಿನಿಸ್ಟರ್ ಆರಗ ಜ್ಞಾನೇಂದ್ರ ಅವರ ಹತ್ರ ತಿರುಗಿಸಿ ಅವ್ರ ಕಡೆ ಆ ಸಿಟ್ಟನ್ನು ತಪ್ಪಿಸಿ ಅವರು ಬಲಿ ಕೊಡ್ಬೋದು. ಸೊ ಇದು ಈ ಸ್ಥಿತಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವತ್ತು ಮಾಧ್ಯಮಗಳ ಬಗ್ಗೆ ಚರ್ಚೆ ನಡೀತು, ಬೊಮ್ಮಾಯಿ ಅವರು ಬದಲ ಬದಲಾದರು. ಸಂಜೆ ಹೊತ್ತು ಯಾವುದೋ ಕೆಲವು ಪತ್ರಿಕೆಗಳು, ಈವ್ನಿಂಗ್ ಪೇಪರ್ಗಳು ಸೋರ್ಸಸ್ ಅಂತ ಹೇಳ್ಬಿಟ್ಟು ಸೋರ್ಸಸ್ ಪ್ರಕಾರ ಬದಲಾವಣೆ ಇಲ್ಲ ಅನ್ನುವ ಮಾತನ್ನ. ಇದೆಲ್ಲ ನಡುವೆ ತಮ್ಮನ್ನ ಬದಲಾಯಿಸುವುದಿಲ್ಲ ಅನ್ನುವ ಒಂದು ಇದಿದೆಯಲ್ಲ, ಅದು ಬೊಮ್ಮಾಯಿಯವರಿಗೆ ಇಲ್ಲ. ಅವರು ಕೂಡ ಅಸ್ಥಿರಗೊಂಡಾಗೋಗ್ಬಿಟ್ಟಿದೆ. ಈಗ ಈ ಅಸ್ಥಿರಗೊಂಡ ಸಿಚುವೇಶನ್ನಲ್ಲಿ ಅವ್ರಿಗೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಕೂಡ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. Is weak. ಪಕ್ಷದ ವರಿಷ್ಠರೇ ಬೊಮ್ಮಾಯಿಯವರನ್ನ ವೀಕ್ ಮಾಡಿದ್ದಾರೆ. ಆದರೆ ಈ ಈ ರೀತಿಯ ರಾಜಕಾರಣ ಕರ್ನಾಟಕದಲ್ಲಿ ಎಷ್ಟರ ಮಟ್ಟಿಗೆ ಅದು ಸಹಾಯ ಮಾಡುತ್ತೆ ಅಂತ ಹೇಳೋದು ಕಷ್ಟ. ನೀವು ಯು ಪಿ ಅಂತ ಒಂದು ರಾಜ್ಯದಲ್ಲೂ ಬಿ ಜೆ ಪಿ ಸ್ಟ್ರಾಂಗ್ ಹೋಲ್ಡ್ಗಳಿದೆಯಲ್ಲ ಅಂಥ ರಾಜ್ಯಗಳೆಲ್ಲ, ಗುಜರಾತ್, ಉತ್ತರದ ರಾಜ್ಯಗಳಲ್ಲಿ. ಬಟ್ ದಕ್ಷಿಣ ರಾಜ್ಯಗಳ ರಾಜಕಾರಣವೇ ಬೇರೆ, ಅದರ ರೀತಿ ನೀತಿಗಳೇ ಬೇರೆ. ಸೊ ಇಲ್ಲಿ ಇನ್ನೂ ಕೂಡ ಬಿ ಜೆ ಪಿ ಪ್ರಬಲವಾಗಿ ಕಾಲೂರಿಲ್ಲ. ಈವನ್ ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಸಂದರ್ಭಗಳನ್ನು ನೀವು ತೆಗೆದುಕೊಂಡು ಇದುವರೆಗೆ ಕರ್ನಾಟಕದಲ್ಲಿ ಅವರು ಚುನಾವಣೆಯಲ್ಲಿ ಅಬ್ಸಲ್ಯೂಟ್ ಮೆಜಾರಿಟಿ ಭಾರತೀಯ ಜನತಾ ಪಕ್ಷಕ್ಕೆ ಬಂದೇ ಇಲ್ಲ. ಮ್ಯಾಕ್ಸಿಮಮ್ ನೂರ ಹತ್ತು ನೂರ ಹನ್ನೆರಡು ಸ್ಥಾನಗಳನ್ನು ಅವರು ಗೆದ್ದಿದ್ದಾರೆ. ಅಂದರೆ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಬಿಜೆಪಿ ವಿಜಯದಿಂದ ದೂರ ಹೊರಟು ಹೋಗ್ಬಿಡುತ್ತೆ, ಸೋಲು ಅವರಿಗೆ ಕಟ್ಟಿಟ್ಟ ಬುದ್ಧಿಯಾಗುತ್ತೆ. ಸೊ ಇಂಥ ಸನ್ನಿವೇಶದಲ್ಲಿ ನೀವು ಗುಜರಾತ್ನಲ್ಲೋ ಇನ್ಯಾವುದೋ ರಾಜ್ಯದಲ್ಲೋ ಯಾವ ಎಕ್ಸ್ಪಿರಿಮೆಂಟನ್ನು ಮಾಡಿದ್ದೀರಿ, ಯಾವ ಪ್ರಯೋಗವನ್ನು ಮಾಡಿದ್ದೀರಿ, ಆ ಪ್ರಯೋಗ ಕರ್ನಾಟಕದಲ್ಲಿ ಏನು ಮಾಡಿದ್ರೂ ಉಪಯೋಗ ಆಗೋ ಸ್ಥಿತಿ ಕಾಣ್ತಾ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಆರ್ಗನೈಸೇಷನ್ ಅನ್ನು ಬಲಪಡಿಸುವ ಕೆಲಸವನ್ನು ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ. ಅದರ ಜೊತೆಗೆ ಸಿದ್ದರಾಮಯ್ಯನವರು ಏನಿದ್ದಾರೆ, ಅವರ ಸಿದ್ದರಾಮೋತ್ಸವವನ್ನೇ ಅಥವಾ ಅವರ ಅಮೃತ ಮಹೋತ್ಸವನ್ನೇ, ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬನ್ನೇ, ಅದಾದ ನಂತರ ಎಸ್ ಒಂದು ಕಾಂಗ್ರೆಸ್ ಪರವಾದ ಒಂದು ವಾತಾವರಣ ರಾಜ್ಯದಲ್ಲಿ ಸೃಷ್ಟಿಯಾಗ್ತಾ ಇದೆ. ಅದನ್ನು ಯಾರು ಕೂಡ ನಿರಾಕರಣೆ ಮಾಡೋಕ್ಕಾಗಲ್ಲ. Siddaramaiah still emerging, still ಅವರು ಇನ್ನೊಮ್ಮೆ ಮುಖ್ಯಮಂತ್ರಿ ಆಗ್ತಾರ, ಆಗ್ಬೋದಾ, ಆಗ್ಬಾರ್ದ, ಇದೇ ಒಂದು ಇಡೀ ಕರ್ನಾಟಕದ ಒಳಗಡೆ ಒಂದು ಚರ್ಚೆಯ ವಿಚಾರ ಆಗಿದೆ. That shows B J P is going to a side wing ಅಂತ. ಅದು ಒಂದು ಸೈಡ್ ವಿಂಗ್ ಕಡೆ ತಳ್ಳಲ್ಪಡ್ತಾ ಇದೆ. ಯಾಕಂದ್ರೆ ಒಂದು ಕಡೆ ಅವರು ಎಬ್ಬಿಸುತ್ತಿರುವ ಈ ಕೋಮು ರಾಜಕಾರಣ, ಅದನ್ನ ಕರ್ನಾಟಕ ಜನ ಇಷ್ಟಪಡಲ್ಲ. ಕರ್ನಾಟಕಕ್ಕೆ ಸೌಹಾರ್ದತೆಯ ಒಂದು ಸುದೀರ್ಘವಾದ ಇತಿಹಾಸ ಇದೆ, ಇದು ಉತ್ತರ ಪ್ರದೇಶ ಅಲ್ಲ. ಈ ಸೌಹಾರ್ದತೆ ಇದರಲ್ಲಿ ಹಲವಾರು ಕನ್ನಡ ಕುವೆಂಪು ಅಂತವರ ಪ್ರಭಾವ ಇದೆ. ಹೀಗಿನ ಹಲವರ ಪ್ರಭಾವದ ಮೂಲಕ ಕರ್ನಾಟಕದ ಜನಮಾನಸ ಬಹಳ ಡಿಫ್ರೆಂಟ್ ಆಗಿ ಆಲೋಚನೆ ಮಾಡುತ್ತೆ. ಕರ್ನಾಟಕದ ಜನಮಾನಸದ ಒಳಗೆ ಕೋಮು ವಿಚಾರಗಳನ್ನು ಇಟ್ಟುಕೊಂಡು ನೀವು ಚುನಾವಣೆಯನ್ನು ಗೆಲ್ಲುವುದು ಅಷ್ಟು ಸುಲಭ ಅಲ್ಲ. ಅದು ಇತಿಹಾಸ, ನೀವು ಗಮನಿಸ್ತಾ ಬನ್ನಿ ಹಲವು ಎಲೆಕ್ಷನ್ಗಳು. ಆದ್ದರಿಂದ ಈ ತಕ್ಷಣ ಬದಲಾಗ್ಬಿಟ್ಟು ಇನ್ನೇನೂ ಆಗಲ್ಲ. ಇನ್ನು ಅಭಿವೃದ್ಧಿಯ ವಿಚಾರಕ್ಕೆ ತೆಗೆದುಕೊಂಡ್ರೆ ಈ ಸರ್ಕಾರ ಯಾವ ಅಭಿವೃದ್ಧಿಯನ್ನು ಮಾಡ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಭ್ರಷ್ಟಾಚಾರ ಫಾರ್ಟಿ ಪರ್ಸೆಂಟ್ ಅಂತಾರೆ, ಫಾರ್ಟಿ ಏಟ್ ಪರ್ಸೆಂಟ್ ಅಂತ ಹೇಳುವುದಿಲ್ಲ. ಆದ್ದರಿಂದ ನಾವು ಪ್ರಾಮಾಣಿಕರು ಅಂತ ಕ್ಲೈಮ್ ಮಾಡೋಕ್ಕೂ ಆಗಲ್ಲ. ಜಾಸ್ತಿ ಅಂತಂದರೆ ನೀವಿದ್ದಾಗ ಹತ್ತು ಪರ್ಸೆಂಟ್ ಇತ್ತು, ನಮ್ದು ಇಲ್ವೇ ಇಲ್ಲ ಪ್ರಾಮಾಣಿಕ, ನಾವು ಮಹಾನ್ ಪ್ರಾಮಾಣಿಕರು ಅಂತ ಕ್ಲೇಮ್ ಮಾಡ್ತೀವಿ. ಅಂದರೆ ಪ್ರಾಮಾಣಿಕತೆಯನ್ನು ಒಂದು ಚುನಾವಣಾ ಇಶ್ಯೂ ಮಾಡುವ ಸ್ಥಿತಿಯಲ್ಲಿಲ್ಲ. ಕೋಮು ವಿಚಾರಗಳು ಈ ರಾಜ್ಯದಲ್ಲಿ ಒಂದು ಚುನಾವಣಾ ಇಶ್ಯೂ ಆಗುವ ಸಂಭವ ಕಡಿಮೆ ಅಂತ ಅನ್ಸುತ್ತೆ. ಹಾಗಿದ್ರೆ ಬಿಜೆಪಿ ಮುಂದಿರುವುದೇನು? ಚುನಾವಣೆ ಸಂದರ್ಭದಲ್ಲಿ ಇನ್ನು ಪಾರ್ಟಿ ಸೋಲುತ್ತೆ ಅಂತಂದಾಗ ಆ ಸೋಲುವ ಸ್ಥಿತಿಯನ್ನ ಯಾವುದೋ ಒಬ್ಬ ನಾಯಕನ ಮೇಲೆ ಹಾಕ್ಬಿಟ್ಟು ಅವನು ತಳ್ಳಿಬಿಟ್ಟು ಇನ್ನೊಬ್ಬರು ತಂದು ಫ್ರೆಶ್ ಆಗಿ ಕಾಣೋಕೆ ಯತ್ನ ಮಾಡ್ತಾರೆ. ಬಿಜೆಪಿ ವರಿಷ್ಠರು ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ಸುತ್ತೆ. ಸೊ ಈಗ ಏನು ಬಿಜೆಪಿ ವಿರೋಧಿ ಮನಸ್ಥಿತಿ ಬೇರೆ ಬೇರೆ ಕಾರಣಕ್ಕಾಗಿ ರಾಜ್ಯದಲ್ಲಿದೆ, ಅದರ ಎಲ್ಲ ಜವಾಬ್ದಾರಿಯನ್ನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಮೇಲೆ ಹಾಕಿ ಅವರನ್ನು ಹೊರಗೆ ತಳ್ಳಿ ಇನ್ನೊಂದು ಮುಖವನ್ನು ತಂದಿಟ್ಟು ನಾವು ಫ್ರೆಶ್ ಅಂತೇಳಿ ಅವರ ಮುಖದ ಜೊತೆ ಮೋದಿ ಅಮಿತ್ ಶಾ ಮುಖ ಇಟ್ಬಿಟ್ಟು ಎಲೆಕ್ಷನ್ ನಡೆಸುವಂಥ ಅಂಥ ವಾತಾವರಣ ಸೃಷ್ಟಿಸುವ ಯತ್ನ ನಡೀತಾ ಇದೆ. ಇದು ಒಳ್ಳೆಯ ರಾಜಕಾರಣ ಅಲ್ಲ. ಒಬ್ಬೊಬ್ಬ ನಾಯಕನುಗಳನ್ನೇ ಬಲಿ ಕೊಡೋದು ಬಿ ಜೆ ಪಿಗೆ ಒಳ್ಳೆಯದಲ್ಲ. ಅವ್ರಿಗೇನಾದರೂ ಸ್ವಲ್ಪ ಆಲೋಚನೆ, ಯಾಕಂದರೆ ಯಡಿಯೂರಪ್ಪನವರನ್ನ ಬದಲು ಮಾಡಿ ಅವ್ರು ಏನು ಅನುಭವಿಸಬೇಕೋ ಅನುಭವಿಸಿದ್ದಾರೆ. ಅದರ ಜೊತೆಗೆ ಎಪ್ಪತ್ತೈದು ವರ್ಷ ಆದರೂ ಅಟ್ಲೀಸ್ಟ್ ಈ ಟರ್ಮ್ ಮುಗಿಯೋ ಕರ್ನಾಟಕದಲ್ಲಿ ಪಾರ್ಟಿಯನ್ನು ಕಟ್ಟಿದ ಮನುಷ್ಯ ಅವರು. ಅಟ್ಲೀಸ್ಟ್ ಈ ಒಂದು ಟರ್ಮ್ ಮುಗಿಯುವವರೆಗಾದರೂ ಯಡಿಯೂರಪ್ಪನವ್ರನ್ನ ಇಡಬಹುದಾಗಿತ್ತು. ಆ ಕೆಲಸವನ್ನು ಮಾಡಿ. ಅದರಿಂದ ಯಡಿಯೂರಪ್ಪನವರನ್ನು ಕಿತ್ತು ಹಾಕಿ ಬೊಮ್ಮಾಯಿಯವರನ್ನು ತಂದು ಕೂಡಿಸಿದೆಯಲ್ಲ, ಅದು ಬಿ ಜೆ ಪಿ ಮಾಡಿದ ಮೊದಲ ತಪ್ಪು. ಈಗ ಒಂದೊಮ್ಮೆ ಬೊಮ್ಮಾಯಿಯವರನ್ನು ಕಳಿಸಿ ಇನ್ಯಾರನ್ನೋ ತಂದರೆ ಅದು ಎರಡನೇ ತಪ್ಪು. ಈ ಎರಡು ತಪ್ಪುಗಳು ಬಿ ಜೆ ಪಿಯನ್ನು ಸೋಲಿನ ದವಡೆಗೆ ತಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನಮಗೆ ಕಾಣಿಸುತ್ತೆ. ಮಾಧ್ಯಮಗಳನ್ನ ಇಟ್ಕೊಂಡು ಇನ್ನೊಂದು ಮಾಡಿ ನೀವೇನು ಮಾಡೋಕ್ಕಾಗಲ್ಲ. ಎನಿವೆ ಪ್ರೇಕ್ಷಕರೇ, ಇದು ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ತಮಗೆ ಮತ್ತೊಮ್ಮೆ ಮನವಿ, ನನ್ನ ಯೂಟ್ಯೂಬ್ ಚಾನಲ್ನ Suddi Tv ಡಿಜಿಟಲ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಬೆಂಬಲಕ್ಕೆ ನಿಲ್ಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.